ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಈ ಒಂದು ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಈ ಒಂದು ಆರೋಗ್ಯ ರಕ್ಷಣಾ ಯೋಜನೆಯನ್ನು ಲಾಂಚ್ ಮಾಡಿತ್ತು ಸ್ನೇಹಿತರೆ. ಸೊ ಆರೋಗ್ಯ ರಕ್ಷಣಾ ಯೋಜನೆ ಅಂದರೆ ಈ ಒಂದು ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆ. ಸೊ ಈ ಒಂದು ಸ್ಕೀಮ್ನ ಲಾಂಚ್ ಮಾಡಿತ್ತು ಸ್ನೇಹಿತರೆ ಬಡವರಿಗೋಸ್ಕರ. ಈ ಒಂದು ಸ್ಕೀಮ್ನ ಲಾಂಚ್ ಮಾಡಿ ಬಡವರಿಗೋಸ್ಕರನೇ ಒಂದು ಸ್ಮಾರ್ಟ್ ಕಾರ್ಡ್ ಕೊಟ್ಟು 5 ಲಕ್ಷದವರೆಗೆ ಒಂದು ಉಚಿತವಾಗಿ ನೀವು ಆರೋಗ್ಯ ಒಂದು ನಗದು ರಹಿತ ನೀವು ಆರೋಗ್ಯವನ್ನು ನೀವು ದವಾಖಾನೆಯನ್ನು ತೋರಿಸ್ಕೊಳ್ಳೋಕ್ಕೆ ಈ ಒಂದು ಸ್ಕೀಮ್ನ ಲಾಂಚ್ ಮಾಡಿ ಈ ಕಾರ್ಡ್ನ ಕೊಟ್ಟಿದ್ದರು ಸ್ನೇಹಿತರೆ. ಸೊ ಇವಾಗ ಬರ್ತಾ ಬರ್ತಾ ಈ ಒಂದು ಸ್ಕೀಮ್ನ ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶವನ್ನು ಬಂದ್ ಮಾಡಿದ್ರು ಸ್ನೇಹಿತರೆ. ಅರ್ಜಿ ಸಲ್ಲಿಸೋರು ಅವಾಗ ಸಲ್ಲಿಸೋಕೆ ಅವಕಾಶವನ್ನು ಬಂದ್ ಮಾಡಿದರು. ಆದರೆ ಈಗ ಮತ್ತೆ ಈ ಒಂದು ರಾಜ್ಯ ಸರ್ಕಾರ ಈಗ ಮತ್ತೆ ಈ ಒಂದು ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆಯ ಒಂದು ಸ್ಕೀಮ್ಗೆ ಅರ್ಜಿ ಸಲ್ಲಿಸೋಕೆ ಮತ್ತೆ ಈಗ ನಮಗೆ ಅವಕಾಶವನ್ನು ಕೊಟ್ಟಿದೆ ಸ್ನೇಹಿತರೆ. ಸೊ ಯಾವಾಗ ಮತ್ತು ಮತ್ತೆ ಈ ಒಂದು ಸ್ಕೀಮ್ ಬಗ್ಗೆ ಡೀಟೇಲ್ಸನ್ನು ಇನ್ನೊಂದು ಸ್ವಲ್ಪ ಹೆಚ್ಚಿನ ಡೀಟೇಲ್ಸ್ಗಳನ್ನು ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ ಇವಾಗ ನಾವು ನೋಡೋಣ ಸ್ನೇಹಿತರೆ, ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆ. ಸೊ ಈ ಒಂದು ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆ ಅಂದರೆ, ಸೊ ಈ ಒಂದು ಯೋಜನೆ ಮುಖಾಂತರ ನೀವು ಯಾವುದೇ ಒಂದು ಸರ್ಕಾರಿ ಅಥವಾ ಖಾಸಗಿ ಯಾವುದೇ ಒಂದು ಹಾಸ್ಪಿಟಲಲ್ಲಿ ನೀವು 5 ಲಕ್ಷದವರೆಗೆ ಒಂದು ಉಚಿತವಾಗಿ ಈ ಒಂದು ಚಿಕಿತ್ಸೆಯನ್ನು ಪಡೆದುಕೋಬೋದು ಸ್ನೇಹಿತರೆ. ಇದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ಒಂದು ಸ್ಕೀಮ್ನ ಬಿಟ್ಟಿರ್ತಾರೆ. ಸೊ ಈಗ ಮೋದಿಯವರು ಆಯುಷ್ಮಾನ್ ಕಾರ್ಡ್ಗಳನ್ನು ಬಿಟ್ಟಿದ್ದಾರೆ. ಸೊ ಆ ಕೇಂದ್ರ ಸರ್ಕಾರದಿಂದ ಆಯುಷ್ಮಾನ್ ಕಾರ್ಡನ್ನು ಬಿಟ್ಟಿದ್ದಾರೆ. ಸೊ ಆ ಕಾರ್ಡಿಗೂ ಮತ್ತು ಈ ಕಾರ್ಡಿಗೂ ಏನು ಸಂಬಂಧ ಇರೋದಿಲ್ಲ. ಇದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಶಸ್ವಿನಿಯ ಒಂದು ಆರೋಗ್ಯ ರಕ್ಷಣಾ ಅಂತೇಳಿ ಈ ಒಂದು ಸ್ಮಾರ್ಟ್ ಕಾರ್ಡ್ನ ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದು ಕೆಲವೊಂದಿಷ್ಟು ವರ್ಷಗಳ ಹಿಂದೆಯೇ ಈ ಒಂದು ಸ್ಕೀಮ್ನ ಬಿಟ್ಟಿದ್ದು. ಆವಾಗ ಈ ಒಂದು ಸ್ಕೀಮ್ ಬಗ್ಗೆ ಅರ್ಜಿಯನ್ನು ಹಾಕೋಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿತ್ತು. ನಂತರ ಈ ಒಂದು ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶವನ್ನು ಬಂದ್ ಮಾಡಿದ್ರು ಸ್ನೇಹಿತರೆ. ಸೊ ಇವಾಗ ಮತ್ತೆ ಈ ಸರ್ಕಾರ ಇವಾಗ ನಿಮಗೆ ತಿಳಿಸ್ಬೇಕಪ್ಪ ಅಂತಂದರೆ ಡಿಸೆಂಬರ್ 1. ಸೊ ಈ ಒಂದು ಡಿಸೆಂಬರ್ 1 ಅಂದರೆ ನಿನ್ನೆ ಮೊನ್ನೆ ಆಗಿದ್ದಲ್ಲ ಸ್ನೇಹಿತರೆ, ಇವತ್ತು 4ನೇ ತಾರೀಕು ಡಿಸೆಂಬರ್ 1ರಿಂದ ಈ ಒಂದು ಸ್ಕೀಮ್ನ ಅರ್ಜಿ ಸಲ್ಲಿಸೋಕೆ ನೋಂದಣಿಯನ್ನು ಶುರು ಮಾಡಿದ್ದಾರೆ ಸ್ನೇಹಿತರೆ. ನೀವು ನೋಂದಣಿಯನ್ನು ಸಲ್ಲಿಸ್ಬೋದು. ಮತ್ತು ಇದು ಒಂದಿಷ್ಟು ನೋಂದಣಿ ಸಲ್ಲಿಸೋಕೆ ಒಂದಿಷ್ಟು ಕಂಡೀಷನ್ಗಳಿವೆ ಸ್ನೇಹಿತರೆ. ಅಂದರೆ ಒಂದಿಷ್ಟು ಕಂಡೀಷನ್ಗಳಿವೆ. ಸೊ ಕಂಡೀಷನ್ಗಳು ಏನಪ್ಪ ಅಂತಂದರೆ, ನೀವೇನಾದರೂ ಖಾಸಗಿಯ ಒಂದು ಕಂಪನಿಯಲ್ಲಿ ಅಥವಾ ಒಂದು ಸರ್ಕಾರಿ ನೌಕರರು ಅಥವಾ ಮತ್ತು ನೀವು ಏನಾದರೂ ಇನ್ನಿತರ ಯಾವುದಾದ್ರೂ ಒಂದು ಜಾಬ್ನ ಪ್ರೈವೇಟಲ್ಲಿ ಜಾಬ್ನ ಮಾಡ್ತಿದ್ರೆ ಮತ್ತು ಯಾವುದೇ ರೀತಿ ನಿಮಗೆ ತಿಂಗಳಿಗೆ 30,000 ರೂಪಾಯಿಗಿಂತ ಹೆಚ್ಚಿನ ಒಂದು ಪಗಾರ ನಿಮಗೆ ಇತ್ತಂದ್ರೆ, ಅಂದರೆ 30,000 ರೂಪಾಯಿಗಿಂತ ಹೆಚ್ಚಿನ ನಿಮಗೆ ವೇತನನ ನೀವು ಪಡೆಯುತ್ತಿದ್ದರೆ, ಸೊ ಅಂಥವ್ರಿಗೆ ಸರ್ಕಾರ ಈ ಒಂದು ಯಶಸ್ವಿನಿ ಕಾರ್ಡ್ನ ಅರ್ಜಿ ಸಲ್ಲಿಸೋಕೆ ಅವಕಾಶವನ್ನು ಮಾಡಿಕೊಟ್ಟಿರೋದಿಲ್ಲ ಅಂತೇಳಿ ತಿಳಿಸಿದೆ ಸ್ನೇಹಿತರೆ. ಮತ್ತು ಇದು ಡಿಸೆಂಬರ್ 1ನೇ ತಾರೀಕಿನಿಂದ ಈ ಒಂದು ಸ್ಕೀಮ್ಸ್ ಚಾಲೂ ಆಗಿದೆ ಸ್ನೇಹಿತರೆ. ಡಿಸೆಂಬರ್ 1ನೇ ತಾರೀಕಿಂದ ಹಿಡಿದು ಡಿಸೆಂಬರ್ 31ನೇ ತಾರೀಕಿನವರೆಗೆ ನೀವು ಈ ಒಂದು ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆಗೆ ನೀವು ನೋಂದಣಿಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ನಿಮಗೆ ಇದು ಹೇಳಬೇಕಪ್ಪ ಅಂದರೆ, ಈ ಒಂದು ಡಿಸೆಂಬರ್ 1ರಿಂದ ಡಿಸೆಂಬರ್ 31ನೇ ತಾರೀಕಿನವರೆಗೆ ಈ ಯೋಜನೆಗೆ ನೀವು ನೋಂದಣಿ ಮಾಡ್ಕೊಂಡ್ರೆ 2024-25ನೇ ಸಾಲಿನ ಈ ಒಂದು ಚಿಕಿತ್ಸಾ ಅವಧಿ. ಸೊ ಈ ಒಂದು ಚಿಕಿತ್ಸಾ ಅವಧಿ ಇದು 2024-25ನೇ ಸಾಲಿನವರೆಗೆ ಮಾತ್ರ ಈ ಒಂದು ಅವಧಿ ಇತ್ತು. ಸೊ ಈ ಒಂದು ಅವಧಿ ಸಹಿತ 2025 ಏಪ್ರಿಲ್ 1ರಿಂದ 2026 ಮಾರ್ಚ್ 31ರವರೆಗೆ ಸಹಿತ ಈ ಒಂದು ಚಿಕಿತ್ಸೆಯನ್ನು ನೀಡುತ್ತೇವೆ ಅಂತೇಳಿ ತಿಳಿಸಿದ್ದಾರೆ. ಸೊ 26ನೇ ತಾರೀಕಿನವರೆಗೆ ಈ ಒಂದು ಚಿಕಿತ್ಸೆಯನ್ನು ನೀಡ್ತಾರೆ ಸ್ನೇಹಿತರೆ. ಅಲ್ಲಿವರೆಗೆ ನಿಮಗೆ ಈ ಒಂದು ಫ್ರೀಯಾಗಿ 5 ಲಕ್ಷದವರೆಗೆ ಈ ಒಂದು ಸ್ಮಾರ್ಟ್ ಕಾರ್ಡ್ನಿಂದ ನೀವು ಯಾವುದೇ ರೀತಿ ನಿಮ್ಮ ಒಂದು ಆರೋಗ್ಯದ ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಮತ್ತು ಈ ಒಂದು 2025 ಏಪ್ರಿಲ್ 1ರಿಂದ, ಸೊ 2025ನೇ ಅಂದರೆ ಮುಂದಿನ ತಿಂಗಳ ಬರ್ತದಲ್ಲ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್. ಸೊ 2025 ಏಪ್ರಿಲ್ 1ರಿಂದ ಈ ಒಂದು ಡಿಸೆಂಬರ್ 1ರಿಂದ 31ನೇ ತಾರೀಕಿನೊಳಗಾಗಿ ಅರ್ಜಿ ಸಲ್ಲಿಸಿರುವಂಥ ಫಲಾನುಭವಿಗಳಿಗೆ ಏಪ್ರಿಲ್ 1ರ ನಂತರ ಈ ಒಂದು ಕಾರ್ಡನ್ನು ಕೊಡ್ತಾರೆ ಸ್ನೇಹಿತರೆ. ಅಂದರೆ ಯಶಸ್ವಿನಿ ಆರೋಗ್ಯ ರಕ್ಷಣೆಯ ಒಂದು ಈ ಒಂದು ಕಾರ್ಡನ್ನು ಕೊಡ್ತಾರೆ ಸ್ನೇಹಿತರೆ. ಈ ಕಾರ್ಡ್ನಲ್ಲಿ ಒಂದು ಯುನೀಕ್ ನಂಬರ್ ಇರುತ್ತೆ ಸ್ನೇಹಿತರೆ. ಈ ಯುನೀಕ್ ನಂಬರ್ ನಂತರ ನಿಮಗೆ ರಿಜಿಸ್ಟ್ರೇಷನ್ ಆಗಿದೆ ಇಲ್ವಾ ಎಲ್ಲಾನು ಇದರಲ್ಲಿ ಡೀಟೇಲ್ಸ್ ಇರುತ್ತೆ. ಈ ನಂಬರ್ ಪ್ಲಸ್ ಮಾಡಿದರೆ ನೀವು ಬಡವರ ಅಥವಾ ಶ್ರೀಮಂತರ ಎಲ್ಲನೂ ಇದರಲ್ಲಿ ಡೀಟೇಲ್ಸ್ ಆಗಿ ಪೂರ್ತಿಯಾಗಿ ಕೊಟ್ಟಿರ್ತಾನೆ. ಸೊ ಈ ಒಂದು ಕಾರ್ಡ್ ಮುಖಾಂತರ ನೀವು ಈ ಒಂದು ಯಶಸ್ವಿನಿ ಆರೋಗ್ಯ ರಕ್ಷಣಾ ಯೋಜನೆಗೆ ನೀವು ಕಾರ್ಡನ್ನು ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ನೋಂದಣಿ ಅಂತೂ ಡಿಸೆಂಬರ್ 1 31ನೇ ತಾರೀಕಿನವರೆಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ನಿಮ್ಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಯಾವುದೇ ರೀತಿಯಾದಂಥ ಗೌರ್ಮೆಂಟ್ ಆಗಲಿ, ಪ್ರೈವೇಟ್ ಆಗಲಿ, ಯಾವುದೇ ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.